ಹರಿ ಓಂ. ಎಲ್ಲರಿಗೂ ಮಾತೃಭೋಜನ ಕಾರ್ಯಕ್ರಮಕ್ಕೆ ಸುಸ್ವಾಗತ.
ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ರಿಜಿಸ್ಟರ್ ಕರ್ನಾಟಕ ಕೇಂದ್ರ ಸಮಿತಿ ತುಮಕೂರು ಕೆಂಕೆರೆ ಶಾಖೆಯಲ್ಲಿ, ವಿಶೇಷವಾಗಿ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಕೆಂಕೆರೆಯಲ್ಲಿ ಏನು ಈ ಒಂದು ಯೋಗ ಶಿಕ್ಷಣ ಶಾಖೆ ಓಪನ್ ಆಗಿ ಇವತ್ತಿಗೆ ಸುದೀರ್ಘ 75 ದಿನಗಳು ಮುಗಿದಿವೆ. 76ನೇ ದಿನದಂದು ವಿಶೇಷವಾದ ಕಾರ್ಯಕ್ರಮ ಮಾತೃಭೋಜನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲರಿಗೂ ಮಾತೃಭೋಜನ ಕಾರ್ಯಕ್ರಮಕ್ಕೆ ಸ್ವಾಗತ. ಹರಿ ಓಂ.
ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮೂರಲ್ಲಿ ಮಾತೃಭೋಜನ ಕಾರ್ಯಕ್ರಮನ ಆಯೋಜಿಸ್ತಾ ಇದ್ದೀವಿ. ಏನೇನೆಲ್ಲ ತಯಾರಿನ ಮಾಡ್ಕೊಂಡಿದ್ದೀವಿ ಅಂತ ಇವಾಗ ನಿಮ್ಮ ಮುಂದೆ ತೋರಿಸ್ತಾ ಹೋಗ್ತೀನಿ ನೋಡಿ. ಸೊ ಇಲ್ಲಿ ನೋಡಿ, ಸ್ಟಾರ್ಟಿಂಗಲ್ಲೇ ಬೋರ್ಡ್ ಬರುತ್ತೆ ಒಂದು, ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಮಾತೃಭೋಜನ ಮಾತೃ ಧ್ಯಾನ ಮಾತಾ ಪಿತೃ ಪೂಜಾ ಕಾರ್ಯಕ್ರಮ, ಈ ಥರ ಬೋರ್ಡ್ ಮಾಡಿಸಿದ್ವಿ. ಸೊ ಅಲ್ಲಲ್ಲೇ ನಮ್ಮೂರವರೆಲ್ಲ ರಂಗೋಲಿ ಕೂಡ ಹಾಕಿದ್ದಾರೆ ನೋಡಿ, ಕಲರ್ಫುಲ್ ಆಗಿ ಹೆಂಗ್ ರಂಗೋಲಿಗಳನ್ನ ಹಾಕಿದ್ದಾರೆ.
ಹರಿ ಓಂ.
ಹರಿ ಓಂ. ಏನ್ ಮಾಡ್ತಾ ಇದ್ದೀರಾ ಇವತ್ತು?
ಮಾತೃಭೋಜನ ಕಾರ್ಯಕ್ರಮ ಮಾಡ್ತಿದ್ದೀವಿ.
ಹಾ.
ಹರಿ ಓಂ.
ಹರಿ ಓಂ. ನೀವೇನ್ ಮಾಡ್ತಿದ್ದೀರಾ? ಹಾ, ಎಲ್ಲಿಗೂ?
ಹರಿ ಓಂ.
ಹರಿ ಓಂ. ನೀವೇನ್ ಮಾಡಿದ್ರಿ?
ನಾವೆಲ್ಲ ರಂಗೋಲಿ ಹಾಕಿ ಈಗ ಬರ್ತಿದ್ವಿ.
ಹಾ, ಸೂಪರ್ ಸೂಪರ್. ನೋಡಿ, ಈ ತರ ಇದೆ. ನೆಕ್ಸ್ಟು ಇಲ್ಲೆಲ್ಲ ರಂಗೋಲಿಗಳನ್ನ ಹಾಕಿದ್ದಾರೆ. ಯೋಗದವ್ರ ಜೊತೆಗೆ ನಮ್ಮೂರವರು ಯೋಗಕ್ಕೆ ಬರ್ದಲೇ ಇರೋರು ಕೂಡ ಸೇರಿ ಹಾಕಿರುವಂಥದ್ದು ಈ ರಂಗೋಲಿ. ಇಲ್ಲಿ ಬಾಳೆ ಕಂದನ್ನ ಕಟ್ಟಿದ್ದಾರೆ ನೋಡಿ, ಇಲ್ಲೆಲ್ಲ ಬಾಳೆ ಕಂದನ್ ಕಟ್ಟಿದ್ದಾರೆ. ಇಲ್ಲಿ ಮಾತೃಭೋಜನಕ್ಕೆ ಭೋಜನ ಸಿದ್ಧ ಆಗ್ತಾ ಇದೆ. ಹರಿ ಓಂ, ಹರಿ ಓಂ, ಹರಿ ಓಂ ಅಣ್ಣ. ಗೈಸ್, ಇಲ್ಲಿ ನೋಡಿ, ಮಾತೃ ಭೋಜನ ಅಂತ ಆ ಎಲೆನಲ್ಲಿ ಬರ್ದಿರೋದು. ಮತ್ತೆ ಇಲ್ಲಿ ಕೂಡ ಅಮ್ಮ ಎಂದರೆ ಏನು ಹರುಷವು, ನಮ್ಮ ಪಾಲಿಗೆ ಅವಳೇ ದೈವವು.
ಹರಿ ಓಂ.
ಹರಿ ಓಂ.
ಹೇಳಿ ಅಕ್ಕ.
ಹೇಳಿ ಅಣ್ಣ, ಏನಾದ್ರು ಮಾತೃಭೋಜನದ ಕಾರ್ಯಕ್ರಮದ ಬಗ್ಗೆ.
ಮಾತೃಭೋಜನದ ಕಾರ್ಯಕ್ರಮ ಹೇಳ್ಬೇಕಂದ್ರೆ
ಹಾ.
ನಾವು ಸಮಿತಿಲಿ 7-8 ವರ್ಷದಿಂದ ಅಭ್ಯಾಸ ಮಾಡ್ತಾ ಇದೀವಿ. ವಿಶೇಷವಾಗಿ ಈ ಕೆಂಕೇರಿಯಲ್ಲಿ ಇವತ್ತು ಸ್ವರ್ಗನೇ ಧರೆಗಿಳಿದಿದೆ ಅನ್ಸ್ಬೋದು. ನಮ್ಮ ಎಲ್ಲ ಕೆಂಕೇರಿ ಅಕ್ಕಂದಿರು ಅಣ್ಣಂದಿರು ಒಂದು ಕಾರ್ಯವೈಖರಿ, ಅವ್ರ ಸೇವೆ, ಅವ್ರು ತೊಡಸ್ಕೊಂಡಿರೋ ರೀತಿ ಇದೆಲ್ಲ ಅವ್ರಿಗೆ ಸಲ್ತಕ್ಕದ್ದು.
ಹ್ಮ್.
ಈ ಮಾತೃಭೋಜನ ಅಂದ್ರೆ ಕೈ ತುತ್ತು. ಈ ನನ್ನ ಸನಾತನ ಧರ್ಮದಲ್ಲಿ ನಮ್ಮ ಸಂಸ್ಕಾರಗಳು ಏನು ದೂರ ಆಗಿದ್ದು ಕೈ ತುತ್ತು ಕೊಡೋದಾಗಿರ್ಬೋದು, ಆಮೇಲೆ ಇದು ಮಾತೃತ್ವದ ಬೆಲೆ ಆಗಿರ್ಬೋದು, ಈ ತಾಯಿ ಮಗುವಿನ ಬಾಂಧವ್ಯದ ಬಗ್ಗೆ ತಿಳಿಸ್ಕೊಡೋದೇ ಈ ಮಾತೃಭೋಜನ. ಈ ವಿಶೇಷ ಕಾರ್ಯಕ್ರಮನ ಕೆಂಕೇರಿಯಲ್ಲಿ ಅದ್ಧೂರಿಯಾಗಿ ನಮ್ಮ ಯೋಗ ಬಂಧುಗಳು ಮಾಡಿದ್ದಾರೆ. ಇನ್ನೊಂದು ವಿಶೇಷ, ಒಂದಿನ ಒಂದಿನ ಅಂತೇಳಿ ನಾವು ಬಹುಮುಖ್ಯವಾಗಿ ಹೇಳ್ತಾ ಇದ್ವಿ. ಇಲ್ಲಿ ಕೂಡ ಈ ಮಾತೃಭೋಜನ ಕಾರ್ಯಕ್ರಮ ನೋಡದೇ ಇದ್ರೆ ಈ ಒಂದಿನ ಮಿಸ್ ಮಾಡ್ಕೋತೀವಿ. ಜೀವನದಲ್ಲಿ ನಮಗೆ ಒಂದೇ ದಿನ ಇಂಪಾರ್ಟೆಂಟ್ ಅಂತ ಪ್ರತಿದಿನ ಅಂದಿದ್ದೀವಿ. ನಮ್ಮ ಯೋಗ ಬಂಧುಗಳು ಎಲ್ಲ ಅಷ್ಟೇ, ಒಂದಿನ ಯೋಗ ಅಭ್ಯಾಸಕ್ಕೆ ಬನ್ನಿ, ಬರದೇ ಇದ್ರೆ ನಿಮ್ಗೆ ಇಷ್ಟ ಆಗದೇ ಇದ್ರೆ ಬರಬೇಡ್ರಿ ಅಂತ ಹೇಳಿದ್ವಿ. ಈಗ ಈ ಒಂದ್ಸರಿ ಮಾತೃಭೋಜನ ಕಾರ್ಯಕ್ರಮ ನೋಡಿ, ನೆಕ್ಸ್ಟ್ ಮತ್ತೆ ಎಲ್ಲಿರ್ಬೇಕು ಆ ಕಾರ್ಯಕ್ರಮ, ಈ ರೀತಿ ಕಾರ್ಯಕ್ರಮ ಮಾಡಬೇಕು ಅನ್ನೋ ಒಂದು ಮನೋಭಾವನೆ ಬರುತ್ತೆ ಅಂತ ಹೇಳ್ತಾ, ಹಾಗೆ ನಮ್ಮೆಲ್ಲ ಕೆಂಕೇರಿ ಅಕ್ಕಂದಿರಿಗೂ ಅಣ್ಣಂದಿರಿಗೂ ತುಂಬ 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 ಹೃದಯದ ಧನ್ಯವಾದಗಳು. ಇಷ್ಟು ಅದ್ಭುತವಾಗಿ ಸ್ವರ್ಗನೇ ಸೃಷ್ಟಿಸಿದ್ದಾರೆ. ಹಾಗೆ ಒಂದು ಮಾತು ಹೇಳ್ತಾ ಇದ್ರು ಅಣ್ಣ ಮಂಜಣ್ಣ, ನೀವು ಹೇಳಿ ಅಂದರೆ ಒಂದು ದಿನ ದಿನ ಬದಲಾವಣೆ ಆಗಿತ್ತು, ಆದರೆ ಈ ಲೆವೆಲಿಗೆ ಬದಲಾವಣೆ ಆಗಿರೋದು ನಾನು ತುಂಬ ಖುಷಿ ಪಡ್ತಾ ಇದ್ದೀನಿ. ಹರಿ ಓಂ.
ಹರಿ ಓಂ.
ಹರಿ ಓಂ ರಮೇಕ.
ಹರಿ ಓಂ ಅಣ್ಣ. ಗೈಸ್, ಇಲ್ಲಿ ನೋಡಿ, ಫುಲ್ ಎಲ್ಲ ನ್ಯಾಚುರಲ್ ಆಗಿ ಡೆಕೋರೇಷನ್ ಮಾಡಿರೋದು. SPYSS ಅಂದರೆ ಶ್ರೀ ಪತಾಂಜಲಿ ಯೋಗ ಶಿಕ್ಷಣ ಸಮಿತಿ ಅಂತ. ಸೊ ಇಲ್ಲಿ ಒಳಗಡೆನೆ ಯಾವುದೇ ವಿಘ್ನ ಬರ್ದಲೇ ಇರಲಿ ಈ ಕಾರ್ಯಕ್ರಮಕ್ಕೆ ಅಂತ ವಿನಾಯಕನನ್ನ ಕೂರಿಸಿದ್ದೀವಿ. ಇಲ್ಲಿ ಸ್ವಲ್ಪ ದೀಪ ಅಲಂಕಾರಗಳು ಕೂಡ ಇದ್ದಾವೆ. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ. ಎಲ್ಲ ನೋಡಿ ಹೆಂಗ್ ಡೆಕೋರೇಷನ್ ಮಾಡಿದ್ರು ನೋಡಿ. ಗೈಸ್, ಇಲ್ಲಿ ನೋಡಿ, ಇದು ಟಿವಿ. ಟಿವಿ ಒಳಗಡೆ ಅಮ್ಮ ಮತ್ತೆ ಮಗು ಫೋಟೋ ಇದೆ. ಇಲ್ಲಿ ನೋಡಿ, ಆಪರೇಟ್ ಮಾಡೋದಕ್ಕೆ ರಿಮೋಟ್ ಇದೆ. ಹರಿ ಓಂ. ಇಲ್ಲಿ ನೋಡಿ, ಇಲ್ಲಿ ಸ್ವಿಚ್ಗಳು ಕೊಟ್ಟಿದ್ದಾರೆ, ಸ್ವಿಚ್ ಬಾಕ್ಸು. ಯಾಕಂತ ಅಂದರೆ ಇಲ್ಲಿ ನೋಡಿ, ಇವೆಲ್ಲ ಬಲ್ಬ್ಗಳು, ಟ್ಯೂಬ್ಲೈಟ್ಸ್ಗಳು ಇವೆಲ್ಲ. ಇಲ್ಲಿ ನೋಡಿ, ಇಲ್ಲೆಲ್ಲ ಟ್ಯೂಬ್ಲೈಟ್ಸ್ಗಳಿದ್ದಾವೆ. ಸೊ ಇವನ್ನೆಲ್ಲ ಆನ್ ಮಾಡೋದಕ್ಕೆ ಈ ಸ್ವಿಚ್ಗಳನ್ನ ಬಳಸ್ತೀವಿ. ನಮ್ಮೂರಲ್ಲೇ ಒಂದು ಅಣ್ಣ ಕ್ರಿಯೇಟಿವ್ ಆಗಿ ಮಾಡಿರೋದು ಇದೊಂದು. ಸೊ ಅಲ್ಲೊಂದು ಕಾನ್ಸೆಪ್ಟ್ ಇದೆ, ಅಲ್ಗೊಂದು ಪೂರ್ತಿ ಲೈಕ್ LED ಲೈಟ್ಗಳನ್ನ ಸುತ್ತಬೇಕಂತ ನೋಡಬೇಕು. ಅವ್ರು ತಗೊಂಬಂದು ಸುತ್ತಿದಾಗ ಇನ್ನೊಂದು ಸಲ ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ದೊಡ್ಡ ರಂಗೋಲಿ. ಇಲ್ಲಿ ಅಕ್ಕಂದಿರಿದ್ದಾರೆ. ಅಕ್ಕಂದಿರ, ಏನ್ ಮಾಡ್ತಾ ಇದ್ದೀರಾ ನೀವು? ಹರಿ ಓಂ, ಹರಿ ಓಂ. ಇನ್ನೇನ್ ಮಾಡ್ತಾ ಇದ್ದೀರಾ ನೀವು ಇಲ್ಲಿ? ಕುಂಕುಮ ಕೊಡ್ತಾ ಇದ್ದೀರಿ. ಓಕೆ ಗೈಸ್, ಬಂದವ್ರಿಗೆಲ್ಲ ಕುಂಕುಮ ಮತ್ತೆ ಬಳೆಗಳನ್ನ ಕೊಡ್ತಾರೆ, ಮತ್ತೆ ಹೂವಗಳನ್ನ ಕೊಡ್ತಾರೆ. ಸೊ ಇಲ್ಲಿ ನೋಡಿ, ಎಡ್ಗೈಗೆ ಹಸಿರು ಬಳೆ ಹಾಕ್ಬೇಕು ಅಲ್ವಾ? ಬಲ್ಗಾಯಿಗೆ ಕೆಂಪು ಬಳೆ ಹಾಕ್ಬೇಕು. ಎಡ್ಗೈಯಲ್ಲಿ 11 ಬಳೆ ಇರಬೇಕು, ಮತ್ತೆ ಬಲಗೈಯಲ್ಲಿ 10 ಬಳೆ ಇರಬೇಕು. ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬನ್ನಿ, ಯೋಗ ಮಂದಿರ. ಗೈಸ್, ಇಷ್ಟು ದಿನ ಇದು ಸಮುದಾಯ ಭವನ ಆಗಿತ್ತು. ಯೋಗ ಬಂದಾದ್ಮೇಲೆ ಯೋಗ ಮಂದಿರ ಅಂತ ಸ್ಥಾಪನೆ ಆಗಿದೆ ಅಂತಲೇ ಹೇಳ್ಬೋದು. ಒಳಗಡೆ ಎಲ್ಲ ಪೂರ್ತಿ ಯೋಗ ರಿಲೇಟೆಡ್ ಚಿತ್ರಗಳನ್ನೆಲ್ಲ ಹಾಕ್ಸಿದ್ದಾರೆ. ಒಳಗಡೆ ನಿಮಗೆ ತೋರಿಸ್ತೀನಿ ಬನ್ನಿ.
ಅಜ್ಜಿ ಬಂದು ಕೂತರೆ, ಅಜ್ಜ ನೋಡಿ ನಕ್ಕರೆ, ಅಜ್ಜ ನೋಡಿ ನಕ್ಕರೆ, ಅಜ್ಜಿಗೇನು ತೊಂದರೆ, ಅಜ್ಜಿಗೇನು ತೊಂದರೆ, ಅಜ್ಜಿಗೇನು ತೊಂದರೆ, ಅಜ್ಜಿಗೇನು ತೊಂದರೆ. ಅಜ್ಜಿ ಕಟ್ಟೆ ಮೇಲೆ ಕೂರಲು, ಅಜ್ಜಿ ಕಟ್ಟೆ ಮೇಲೆ ಕೂರಲು, ಅಜ್ಜ ನೋಡಿ ನಗಲು, ಅಜ್ಜ ನೋಡಿ ನಗಲು, ಅಜ್ಜಿಗೇನು ತೊಂದರೆ, ಅಜ್ಜಿಗೇನು ತೊಂದರೆ, ಅಜ್ಜಿಗೇನು ತೊಂದರೆ, ಅಜ್ಜಿಗೇನು ತೊಂದರೆ. ಅಜ್ಜಿ ಬರುವಳಟ್ಟಿಗೆ, ಅಜ್ಜಿ ಬರುವಳಟ್ಟಿಗೆ, ಅಜ್ಜಿ ಬರುವಳಟ್ಟಿಗೆ, ಅಜ್ಜಿ ಬರುವಳಟ್ಟಿಗೆ, ಕಾಲೆರಡು ಸೊಟ್ಟಗೆ, ಸೊಂಟವಿಲ್ಲ ನೆಟ್ಟಗೆ, ಸೊಂಟವಿಲ್ಲ ನೆಟ್ಟಗೆ. ಹುಬ್ಬಳ್ಳಿಯ ನಿಂಗವ್ವ, ಕೆಂಕೆರೆ ಬಂದಿನಿ, ಹುಬ್ಬಳ್ಳಿಯ ನಿಂಗವ್ವ, ಹುಬ್ಬಳ್ಳಿಯ ನಿಂಗವ್ವ, ಕೆಂಕೆರೆ ಬಂದಿನಿ, ಕೈಗೆ ಬಳೆಯ ಹಾಕಿನಿ, ಕೈಗೆ ಬಳೆಯ ಹಾಕಿನಿ,
ಆಟಗಳು ಸಂಜೆಯ ಆಟ ಮುಕ್ತಾಯಗೊಂಡಿದೆ. ಎಲ್ಲರೂ ಕೂಡ
ಎಲ್ಲರೂ ಹಿಂದೆ ಹರಿ ಓಂ.
ಏನೋ ಕೇಳಿ, ನಿಮ್ದು ಇದು ಪ್ರಾರ್ಥನೆ ಸರಿ ಆಯ್ತಾ? ಕರ್ಕೊಳ್ರಿ ಬೇಗ. ನೀವೀಗ ನಿಮ್ ನೆಕ್ಸ್ಟ್ ನಿಮ್ದೇ ಸ್ಟಾರ್ಟ್ ಆಗೋದು. ಫೋನ್ ಮಾಡ್ಕೊಳ್ರಿ ನೀವೆಲ್ಲ. ನಿಮ್ ಗ್ರೂಪ್ ಹೊರಗಿದ್ಬಿಡಿ ಈಗ. ಅಲ್ಲ, ನಡ್ರಿ, ಆಗಿರ್ಲಿ, ಚೆನ್ನಾಗಿರೋ, ಚೆನ್ನಾಗ್ ಬರಲ್ಲ ಮಾತ್ರ.
ಎಲ್ಲರೂ ತಲೆಬಾಗಿ ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸ್ವಲ್ಪ, ಹೆತ್ತ ತಂದೆ ತಾಯಿಗಳಿಗೆ, ಪತಂಜಲಿ ಮಹರ್ಷಿಗಳಿಗೆ, ಗ್ರಾಮ ದೇವರಿಗೆ, ಕುಲ ದೇವರಿಗೆ, ಇಷ್ಟ ದೇವರಿಗೆ, ಮನೆ ದೇವರಿಗೆ, ಗಡಿ ಕಾಯುವ ಸೈನಿಕರಿಗೆ, ಅನ್ನ ಕೊಡುವ ರೈತರಿಗೆ ನಮಸ್ಕರಿಸುತ್ತಾ ಮೇಲೆ ಬರೋಣ. ಹರಿ ಓಂ. ಈ ದಿನ ನಾವು ಹಮ್ಮಿಕೊಂಡಿರುವ ಕಾರ್ಯಕ್ರಮ ಅದುವೇ ಮಾತೃಭೋಜನ. ಇದು ಭಾರತೀಯ ಸನಾತನ ಸಂಸ್ಕೃತಿಯ ಒಂದು ಭಾಗವಾಗಿದ್ದು, ಸಂಪ್ರದಾಯವನ್ನು ನೆನಪಿಸಲು ಮತ್ತು ತಾಯಿಯ ಪಾತ್ರವನ್ನು ಗೌರವಿಸಲು ಹಮ್ಮಿಕೊಳ್ಳುವ ಒಂದು ಕಾರ್ಯಕ್ರಮವಾಗಿದೆ. ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ನಡೆಸಲು ಅವಕಾಶ ಮಾಡಿಕೊಟ್ಟಂತಹ ಸಂಸ್ಕಾರ ಸಂಘಟನೆ ಸೇವೆ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ, ರಿಜಿಸ್ಟ್ರಾರ್ ಕರ್ನಾಟಕ, ಕೇಂದ್ರ ಸಮಿತಿ ತುಮಕೂರು ಕೆಂಕೆರೆ ಶಾಖೆಯ ಮುಖ್ಯ ಅಭ್ಯಾಸಕರಾದ ಮಂಜಣ್ಣನವರಿಗೂ ಹಾಗೂ ಸಹ ಯೋಗ ಬಂಧುಗಳಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ.
ಸರಿ.
ಬೇಕಲ್ಲವೇ ಪ್ರತಿ ಕಾರ್ಯಕ್ರಮಕ್ಕೊಂದು ಮುನ್ನುಡಿ, ನಮ್ಮ ಕಾಯುವ ದೈವತ್ವದಲ್ಲಿ ನಮ್ಮದೊಂದು ಬೇಡಿಕೆಯ ನುಡಿ, ನಮ್ಮ ಬಾಳಿಗದುವೆ ವಾಸ್ತವತೆಯ ಕೈಗನ್ನಡಿ, ಬರೆದು ಬಿಡೋಣ ಶುಭಾರಂಭದ ಮುನ್ನುಡಿ. ಈಗ ಪ್ರಾರ್ಥನೆ ಗೀತೆಯನ್ನು ಹಾಡಲು ಬರುತ್ತಿದ್ದಾರೆ ವರ್ಷ ಮತ್ತು ತಂಡದವರು.
ಜಯ ಮಾಡೋ ವಿನಾಯಕ, ಜಯ ನೀಡೋ ವಿನಾಯಕ, ಕೋಟಿ ಕೋಟಿ ಸೂರ್ಯರ ದಿವ್ಯ ತೇಜ, ಸರ್ವ ಕಾರ್ಯೇಷು ಸರ್ವದಾ ವಿಘ್ನರಾಜ, ದಯ ಮಾಡೋ ವಿನಾಯಕ, ಜಯ ನೀಡೋ ವಿನಾಯಕ. ತಂದೆ ತಾಯಿಯೇ ದೈವ ಎಂದು ನೀನು ಒಂದೇ, ಮೂರು ಸುತ್ತಲೂ ಸುತ್ತಿ ಅವರೇ ಲೋಕ ಹಿಂದೆ. ವಿಶ್ವನಾಥನಿಗೆ ವಿಚಾರಣೆ, ಮಾಡಿ ನಿರ್ಮಿಸಿದ ಮಹಾತ್ಮನೇ, ಎದೆ ತುಂಬ ನೀನೆ ತುಂಬಿರುವೆ.
ಚಾಮುಂಡಿ ತಾಯಿಯು ಅಮ್ಮ ನಮ್ಮಮ್ಮ.
ಅಣ್ಣ ಕ್ಲೋಸ್ ಮಾಡಿ.
ಶೃಂಗೇರಿ ಶಾರದೆ ಅಮ್ಮ ನಮ್ಮಮ್ಮ.
ಅಣ್ಣ ಹರಿಯಮಣ ಹರಿಯ.
ಸರ್ವರಿಗೂ ಈ ಸಮಾರಂಭಕ್ಕೆ ಸ್ವಾಗತ. ಉಪ್ಪರಿಗೆ ಮನೆಯವರಾದರೂ ಉಪ್ಪಿಲ್ಲದೆ ಉಣ್ಣಲಾರರು. ಉಪ್ಪರಿಗೆ ಮನೆಯವರಾದರೂ ಉಪ್ಪಿಲ್ಲದೆ ಉಣ್ಣಲಾರರು. ಆಗರ್ಭ ಶ್ರೀಮಂತರು ಸಹ ಅನ್ನವನ್ನಲ್ಲದೆ ಚಿನ್ನವನ್ನು ತಿನ್ನಲಾರರು. ಆಗರ್ಭ ಶ್ರೀಮಂತರು ಸಹ ಅನ್ನವನ್ನಲ್ಲದೆ ಚಿನ್ನವನ್ನು ತಿನ್ನಲಾರರು ಎಂದು ಆಹಾರದ ಮಹತ್ವವನ್ನು ತಿಳಿಸುತ್ತಾ ಎಲ್ಲರಿಗೂ ಶುಭ ಸಂಜೆ.
असतो मा सद्गमय, तमसो मा ज्योतिर्गमय, मृत्योर्मा अमृतं गमय। ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ.
ಪಾಡುತ್ತಾ ನಲಿದವಳು. ಹೀಗೆ ಸ್ವತಂತ್ರವಾಗಿ ಆಡುತ್ತಾ ಪಾಡುತ್ತಾ ಬೆಳೆದು ದೊಡ್ಡವಳಾಗುತ್ತಾಳೆ. ಅಪ್ಪ ಅಮ್ಮನ ಆಜ್ಞೆಯಂತೆ ವಿವಾಹವೂ ಆಗುತ್ತಾಳೆ. ಮದುವೆಯಾದ ನಂತರ ಅತ್ತೆಯ ಮನೆಯನ್ನು ಸೇರುತ್ತಾಳೆ. ಅಲ್ಲಿ ಎಲ್ಲ ಹೊಸದು, ಮನೆಯ ರೀತಿ ರಿವಾಜುಗಳು, ನೀತಿಗಳು ಬೇರೆಯೇ ಇರುತ್ತವೆ. ಆ ಮನೆಯ ಸದಸ್ಯರೆಲ್ಲ ಹೊಸಬರು. ಅವರಿಗೆ ಹಂತ ಹಂತವಾಗಿ ಹೊಂದಿಕೊಳ್ಳುತ್ತಾ ಹೋಗುತ್ತಾಳೆ. ಅತ್ತೆ ಮಾವನಲ್ಲಿ ಅಪ್ಪ ಅಮ್ಮನನ್ನ ಕಾಣುತ್ತಾ, ಭಾವ ಮೈದುನರಲ್ಲಿ ಅಣ್ಣ ತಮ್ಮಂದಿರನ್ನು ಕಾಣುತ್ತಾ, ಅತ್ತಿಗೆ ನಾದಿನಿಯರಲ್ಲಿ ಅಕ್ಕ ತಂಗಿಯರನ್ನ ನೋಡುತ್ತಾ, ಅವರೆಲ್ಲರನ್ನು ನಮ್ಮವರೆಂದು ಪ್ರೀತಿಸುವ ಭಾವನೆಗಳನ್ನು ಬೆಳೆಸಿಕೊಳ್ಳುತ್ತಾಳೆ. ಕ್ರಮೇಣ ಹೊಂದಿಕೊಂಡು ಆ ಮನೆಯ ಮುದ್ದಿನ ಸೊಸೆಯಾಗುತ್ತಾಳೆ. ಪ್ರಕೃತಿ ನಿಯಮದಂತೆ ದೇವರ ಆಶೀರ್ವಾದದೊಂದಿಗೆ ಗರ್ಭವತಿಯಾಗುತ್ತಾಳೆ. ತಾನು ಗರ್ಭವತಿ ಎಂದಾಗ ಏನೋ ಆತಂಕ, ಗಾಬರಿ, ಭಯ ಎಲ್ಲವನ್ನು ಮೀರಿ ಸಂತೋಷ.
ನಾನು ತಾಯಿಯಾಗ್ತಾ ಇದ್ದೀನಿ ಎಂದು ತನ್ನ ಒಡಲೊಳಗಿರುವ ಜೀವ ಕುಡಿಯನ್ನ ಆರೈಕೆ ಮಾಡಲು ಪ್ರಾರಂಭಿಸುತ್ತಾಳೆ. ತನಗಿಷ್ಟವಿಲ್ಲದಿದ್ದರೂ ಔಷಧಿ ಮಾತ್ರೆಯನ್ನು ತೆಗೆದುಕೊಳ್ಳುತ್ತಾ, ತನಗಿಷ್ಟವಾದ ಆಹಾರವನ್ನು ತ್ಯಜಿಸುತ್ತಾ ಆ ಭ್ರೂಣದ ಬೆಳವಣಿಗೆಯನ್ನ ಮಾಡುತ್ತಾಳೆ. 9 ತಿಂಗಳು ನೋವುಗಳನ್ನು ಸಹಿಸುತ್ತಾ ಆ ಭಾರವನ್ನು ಹೊರುತ್ತಾಳೆ. ಪ್ರಸವದ ಸಮಯ ನಮಗೆ ಒಂದು ಮೂಳೆ ಮುರಿದರೆ ಎಷ್ಟು ನೋವಾಗುತ್ತೋ ಆ ಸಮಯದಲ್ಲಿ ಅವಳಿಗೆ ದೇಹದ 28 ಮೂಳೆಗಳು ಒಂದೇ ಬಾರಿ ಮುರಿದಂತಹ ನೋವಾಗುತ್ತದೆ. ಅಂತಹ ನೋವನ್ನು ಸಹಿಸಿಕೊಂಡು ಮಗುವಿಗೆ ಜನ್ಮ ನೀಡುತ್ತಾಳೆ. ಅವಳೇ ಅಮ್ಮ.
ಶ್ರೀರಾಮ ರಘುರಾಮ ಸೀತಾರಾಮ ನಿನ್ನ ಶುಭ ನಾಮ ಹೇಳ್ಬೇಕಲ್ಲ. ಹಗಲೋ ಇರುಳೋ ಭಜಿಸುವೆ, ಮನಸಾರೆ ನಾ ಕೊಂಡಾಡುವೆ. ಶ್ರೀರಾಮ ರಘುರಾಮ ಸೀತಾರಾಮ.
ಹರಿ ಓಂ. ನೋಡಿದ್ರಲ್ಲ ಮಾತೃಭೋಜನ ಕಾರ್ಯಕ್ರಮ ಎಷ್ಟು ಕಲರ್ಫುಲ್ ಆಗಿತ್ತು ಅಂತ, ಅದೇ ರೀತಿ ಎಷ್ಟು ಬಣ್ಣಗಳನ್ನ ತುಂಬಿತ್ತು ಅಂತ. ಸೊ ಆ ಬಣ್ಣಗಳ ಹಿಂದೆ ಕಾಣದೇ ಇರುವ ಕೈಗಳ ಶ್ರಮ ಇದೆ. ಸೊ ಅದನ್ನು ಕೂಡ ನೋಡ್ಬೇಕಲ್ವಾ? ಈಗ ಅದನ್ನ ನೋಡ್ಕೊಂಡು ಬರೋಣ ಬನ್ನಿ.
ಕಾರ್ಯಕ್ರಮದಲ್ಲಿ ಕೆಂಕೇರಿ ಯೋಗ ಬಂಧುಗಳು.
ಎತ್ತೋರ್ಸಪ್ಪ, ಏನದು? ಏನು ಕಟ್ತಾ ಇರೋದು?
ನೋಡಿ, ಇದಕ್ಕೆ ಹಾಕೋದಿಕ್ಕೆ.
ಹಾಂ, ಹರಿ ಓಂ. ಅಣ್ಣ, ಇದನ್ನೇನು ಇದು ಎಕ್ಸ್ಪ್ಲೇನ್ ಮಾಡಿ, ಏನಿದು? ಏನು?
ಇದು ಸ್ವಿಚ್ ಬೋರ್ಡು. ಅಲ್ಲಿ ಟ್ಯೂಬ್ ಲೈಟ್ಸ್ ಇದಾವೆ, ಇದನ್ನ ಆನ್ ಮಾಡಿದ್ರೆ ಅಲ್ಲಿ ಹತ್ತುತ್ತೆ.
ಹಾಂ, ವಾವ್.
ಇವರೇ ಕ್ರಿಯೇಟಿವಿಟಿ ಮಾಡಿರೋದು ಅಣ್ಣ ಅವರು.
ಬಾಳೆ ಯಾವ್ದ್ರದ್ದು? ಬಾಳೆ ದಿಂಡಿನ?
ಬಾಳೆ ದಿಂಡಿಂದ ಮಾಡಿರೋದು ಸ್ವಿಚ್ ಬೋರ್ಡ್.
ಬಾಳೆ ದಿಂಡಿನ ಸ್ವಿಚ್ ಬೋರ್ಡ್ ಹಾಗೂ LED.
ಇಲ್ಲಿ ಲೈಟ್ಗಳು, ಟ್ಯೂಬ್ ಲೈಟ್ಗಳು, ಟ್ಯೂಬ್ ಲೈಟು.
ಇದು ಬಾಳೆ ದಿಂಡಿಂದ.
ಎಲ್ಲ ಬಾಳೆ
ಹರಿ ಓಂ,
ಇವ್ರು ಮಾಡಿದ್ನಲ್ಲ.
ಹರಿ ಓಂ. ಹೇಮಕ್ಕ, ಯಾವ ರಂಗೋಲಿ ಇದು?
ಇದೆಲ್ಲ ಪಿಕಾಕು.
ಹಾಂ, ಒಂದೊಂದೇ ಹೇಳ್ಕಂತ ಹೋಗ್ಬಲ್ಲಿ.
ಇದು ಪಿಕಾಕು, ಇದು ಪಿಕಾಕು ವಿತ್ welcome, ಎಲ್ಲರಿಗೂ ಬಂದ ಸ್ವಾಗತ ಕೋರಕ್ಕೆ.
ಹಾಂ ಹಾಂ,
ಇದು ಒಂದು ನಾರ್ಮಲ್ ದೀಪದ ರಂಗೋಲಿ, ದೀಪ ಹಚ್ಚುತ್ತಾ ಇದೀವಿ, ಸೊ ದೀಪದ ರಂಗೋಲಿ.
ವಾವ್. ಹಾಂ,
ಇದು ಮಾತೃಭೋಜನ ಕಾನ್ಸೆಪ್ಟ್ ಇರೋದ್ರಿಂದ ತಾಯಿ ಗರ್ಭದಲ್ಲಿರೋ ಮಗು, ಗರ್ಭದಲ್ಲಿರೋದೇ ಮಗು.
ತಾಯಿ ಗರ್ಭದಲ್ಲಿರೋ ಮಗು. ಹರಿ ಓಂ.
ಇದು ಒಂದು ನಾರ್ಮಲ್ ರಂಗೋಲಿ.
ಏನು ಬರಿತಾ ಇರೋದೇನದು?
ಅದು ಕೆಂಕೆರೆ ಅಂತ, SPYSS ಕೆಂಕೆರೆ.
ಹರಿ ಓಂ.
ಇದು ಬುದ್ಧ ಸಿಂಬಲ್, ಧ್ಯಾನ ಮಾಡ್ತಿರೋ ಸಿಂಬಲ್.
ಹಾಂ ಹಾಂ, ಓಕೆ.
ಒಂದು ಪ್ರಶಾಂತವಾದ ಜಾಗದಲ್ಲಿ ಮೇಲ್ಗಡೆ ಕ್ಲೌಡ್ಸ್ ಇದೆ, ಕೆಳಗಡೆ ಗ್ರೀನರಿ ಇದೆ, ಅಲ್ಲಿ ಕುತ್ಕೊಂಡು ಪ್ರಶಾಂತವಾಗಿ ಬುದ್ಧ ಧ್ಯಾನ ಮಾಡ್ತಿರೋ ಸಿಂಬಲ್ ಇದೆ.
ಹಾಂ, ಹ್ಞೂ. ಹರಿ ಓಂ.
ಇದು ಅಮ್ಮ, ತಾಯಿ ಮಗುನ ಮುದ್ದು ಮಾಡ್ತಾ ಇರೋದು, ಸೊ ಅದಕ್ಕೆ ಇಲ್ಲಿ ಅಮ್ಮ ಅಂತ ಬರೆದಿದೆ.
ಹಾಂ,
ಇದು ಏನೇ ನಾವು ಕೆಲಸ ಮಾಡ್ಬೇಕಂದ್ರೆ ವಿಘ್ನ ವಿನಾಯಕ ಇರಲೇಬೇಕು, ಅದಕ್ಕೆ ಗಣೇಶಂದು ಈ ತರ ಆಟಲ್ಲಿ ಹಾಕಿದ್ವಿ, ಅದು ಈ ತರ ಬಂದಿದೆ.
ಓ, ಇದು ಗಣೇಶ.
ಹಾ, ಗಣೇಶ. ಮೇಲ್ಗಡೆ ಇನ್ನು ಡೆಕೋರೇಷನ್ ಬಾಕಿ.
ಹಾಂ, ಹರಿ ಓಂ. ಕುಮಾರಣ್ಣ, ಇದು ಯಾವ ಎಲೆ ಅಂತಾರೆ ಇದಕ್ಕೆ?
ಇದು ಕೆಸರದಂಟು.
ಕೆಸರು ದಂಡು ಎಲ್. ಅಣ್ಣ, ಇದು ಯಾವ ಎಲೆ ಅಂದ್ರಲ್ಲ, ಅದೇ ಅದನ್ನ ಏನು ಮಾಡಿದ್ದೀರಲ್ಲ, ಅದು ಯಾವುದರಿಂದ ಇದು? ಇದು
ಶಶಿನ
ಅಣ್ಣ, ಯಾವ ರೀತಿ ಜೋಡಿಸಿದ್ದೀರಾ?
ಸುತ್ತಮುತ್ತಲೇ ಇರೋದು ನಾವು ಪರಿಸರದಲ್ಲಿ ಸಿಗೋಂಥದ್ದನ್ನ ಯೂಸ್ ಮಾಡಿಕೊಂಡು ನಾವು ಅಲಂಕಾರ ಮಾಡ್ತಾ ಇದ್ದೀವಿ.
ಹಾಂ, ಹರಿ ಓಂ, ಹರಿ ಓಂ, ಹರಿ ಓಂ. ವಿಶೇಷ ಮಾತೃಭೋಜನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂತ ನಮ್ಮ ಕೆಂಕೇರಿ ಶಾಖೆಯ ಎಲ್ಲ ಅಕ್ಕಂದಿರಿಗೂ, ಎಲ್ಲ ಅಣ್ಣಂದಿರಿಗೂ, ಎಲ್ಲ ಮಕ್ಕಳಿಗೂ ಆ ಭಗವಂತ ಆಯುರ್, ಆರೋಗ್ಯ, ಐಶ್ವರ್ಯ, ಸಮೃದ್ಧಿ ಸದಾಕಾಲ ನೀಡಿ ಸದಾ ಸಂತೋಷವಾಗಿಟ್ಟಿರ್ಲಿ ಅಂತೇಳಿ ಆ ಭಗವಂತನಲ್ಲಿ ಸಮಿತಿಯ ಪರವಾಗಿ, ವೈಯಕ್ತಿಕವಾಗಿ, ನಮ್ಮ ಶಾಖೆಯ ಪರವಾಗಿ, ನಮ್ಮ ಪ್ರಮುಖರ ಪರವಾಗಿ ಅನಂತ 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 ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹರಿ ಓಂ, ಹರಿ ಓಂ.
ಮಾತೃಭೋಜನ ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ನೀವೆಲ್ಲರೂ ಕೂಡ ಕಾರಣಕರ್ತರು. ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು. ಹರಿ ಓಂ.